ಈ ಐಸಿಸಿಗೆ Babar Azam ಮೇಲೆ ಅಷ್ಟ್ಯಾಕ್ ಪ್ರೀತಿನೋ ಗೊತ್ತಿಲ್ಲ. ಇವನದ್ದು ಬ್ಯಾಟಿಂಗೂ ಇಲ್ಲ, ವಿನ್ನಿಂಗ್ ಕಾಸೂ ಇಲ್ಲ. ಅಂತಹದ್ರಲ್ಲಿ ICC ಕಣ್ಣು ಮುಚ್ಚಿ ಕುಳಿತಿದೆಯಾ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಈ ಸಲದ I C C men's T twenty I cricketer of the ಅವಾರ್ಡ್ಗೆ ಅದು ಹೇಗೆ ಆಯ್ಕೆ ಮಾಡಿದ್ರು ಗೊತ್ತಿಲ್ಲ. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ. ಈ ಐಸಿಸಿಗೆ Babar Azam ಮೇಲೆ ಅಷ್ಟ್ಯಾಕ್ ಪ್ರೀತಿನೋ ಗೊತ್ತಿಲ್ಲ. ಇವನದ್ದು ಬ್ಯಾಟಿಂಗೂ ಇಲ್ಲ, ವಿನ್ನಿಂಗ್ ಕಾಸೂ ಇಲ್ಲ. ಅಂತಹದ್ರಲ್ಲಿ ICC ಕಣ್ಣು ಮುಚ್ಚಿ ಕುಳಿತಿದೆಯಾ ಅನ್ನೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಈ ಸಲದ I C C men's T twenty I cricketer of the ಅವಾರ್ಡ್ಗೆ ಅದು ಹೇಗೆ ಆಯ್ಕೆ ಮಾಡಿದ್ರು ಗೊತ್ತಿಲ್ಲ. ಇದು ಈಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಎಸ್ ವೀಕ್ಷಕರೇ, ಭಾರತ ತಂಡದ ಮಾಜಿ T twenty captain Rohit Sharma ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟು ಹನ್ನೊಂದು ಇನ್ನಿಂಗ್ಸ್ಗಳನ್ನಾಡಿದ್ದಾರೆ. ಅದರಲ್ಲಿ ಕೇವಲ ಮುನ್ನೂರ ಎಪ್ಪತ್ತೆಂಟು ರನ್ಗಳನ್ನು ಗಳಿಸಿರುವ ಅವರು ನಲವತ್ತೆರಡು ಪಾಯಿಂಟ್ ಜೀರೋ ಜೀರೋ ಎವರೇಜ್ ಹೊಂದಿದ್ದಾರೆ. ನೂರ ಅರವತ್ತು ಪಾಯಿಂಟ್ ಹದಿನಾರು ಸ್ಟ್ರೈಕ್ ರೇಟ್ ಹೊಂದಿರುವ ಹಿಟ್ಮ್ಯಾನ್ ಒಂದು ಶತಕ, ಮೂರು ಹಾಫ್ ಸೆಂಚುರಿಗಳನ್ನು ಬಾರಿಸಿದ್ದಾರೆ. ಎರಡು ಬಾರಿ ಮ್ಯಾನ್ ಆಫ್ the match ಪಡೆದಿರುವ ಇವರು ಭಾರತ ತಂಡವನ್ನು ಟಿ ಟ್ವೆಂಟಿ ಸರಣಿಗಳಲ್ಲಿ ಗೆಲ್ಲಿಸುವಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಿನ್ನಿಂಗ್ ಕ್ವಾಸ್ ಹೊಂದಿದ್ದಾರೆ. ಆದರೂ ಸಹಿತ ಟಿ ಟ್ವೆಂಟಿ I ವರ್ಷದ ಕ್ರಿಕೆಟಿಗನಿಗೆ ನಾಮನಿರ್ದೇಶನಗೊಂಡಿಲ್ಲ ಯಾಕೆ? ಭಾರತ ತಂಡದ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟು ಹದಿನಾಲ್ಕು ಇನ್ನಿಂಗ್ಸ್ಗಳನ್ನಾಡಿದ್ದಾರೆ. ಅದರಲ್ಲಿ ಕೇವಲ ಮುನ್ನೂರ ಎಪ್ಪತ್ನಾಲ್ಕು ರನ್ ಗಳಿಸಿರುವ ಅವರು ನಲವತ್ನಾಲ್ಕು ಪಾಯಿಂಟ್ ಜೀರೋ ಜೀರೋ ಎವರೇಜ್ ಹೊಂದಿದ್ದಾರೆ. ನೂರ ಐವತ್ತು ಪಾಯಿಂಟ್ ನಲವತ್ತೆರಡು ಸ್ಟ್ರೈಕ್ ರೇಟ್ ಹೊಂದಿರುವ ಪಾಂಡ್ಯ ಹದಿನಾರು ವಿಕೆಟ್ ಪಡೆದಿದ್ದಾರೆ. ಒಂದು ಬಾರಿ ಮ್ಯಾನ್ ಆಫ್ the match ಪಡೆದಿರುವ ಇವರು ಭಾರತ ತಂಡವನ್ನು ಟಿ ಟ್ವೆಂಟಿ ಸರಣಿಗಳಲ್ಲಿ ಗೆಲ್ಲಿಸುವಲ್ಲಿ ಎಂಬತ್ತೆಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ವಿನ್ನಿಂಗ್ ಕಾಸ್ ಹೊಂದಿದ್ದಾರೆ. Bowling economy eight point twenty three ಇದ್ದು ವಿಕೆಟ್ ವಿನ್ನಿಂಗ್ ಕಾಸ್ ನೂರು ಪರ್ಸೆಂಟ್ ಹೊಂದಿದ್ದಾರೆ. ಆದರೂ ಸಹಿತ ಟಿ ಟ್ವೆಂಟಿ I ವರ್ಷದ ಕ್ರಿಕೆಟಿಗನಿಗೆ ನಾಮನಿರ್ದೇಶನಗೊಂಡಿಲ್ಲ ಯಾಕೆ? ಇನ್ನು ಅದೇ ರೀತಿಯಾಗಿ Jasprit Bumrah ಹದಿನೈದು ವಿಕೆಟ್ಗಳನ್ನ ಪಡೆದಿದ್ದಾರೆ. ಒಟ್ಟು ಎಂಟು ಪಾಯಿಂಟ್ ಇಪ್ಪತ್ತಾರು ಎವರೇಜ್ ಇದ್ದು ನಾಲ್ಕು ಪಾಯಿಂಟ್ ಹದಿನೇಳು ಎಕಾನಮಿ ಹೊಂದಿದ್ದಾರೆ. ಎರಡು ಬಾರಿ ಮ್ಯಾನ್ ಆಫ್ the match ಪಡೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಮ್ಯಾನ್ ಆಫ್ the tournament ಸಹ ಇವರ ಹೆಸರಿನಲ್ಲಿದೆ. Wicket winning cause hundred percent ಹೊಂದಿದ್ದಾರೆ. ಆದರೂ ಸಹಿತ ಟಿ ಟ್ವೆಂಟಿ I ವರ್ಷದ ಕ್ರಿಕೆಟಿಗನಿಗೆ ನಾಮನಿರ್ದೇಶನಗೊಂಡಿಲ್ಲ ಯಾಕೆ? ಅದೇ ಪಾಕಿಸ್ತಾನ್ನ ಮಾಜಿ ಕ್ಯಾಪ್ಟನ್ Babar Azam ಇಪ್ಪತ್ಮೂರು ಇನ್ನಿಂಗ್ಸ್ ಗಳನ್ನಾಡಿದ್ದಾರೆ. ಏಳ್ನೂರ ಮೂವತ್ತೆಂಟು ರನ್ ಗಳಿಸಿರುವ ಇವರು ಮೂವತ್ಮೂರು ಪಾಯಿಂಟ್ ಐವತ್ನಾಲ್ಕು ಎವರೇಜ್ ಹೊಂದಿದ್ದಾರೆ. ನೂರ ಮೂವತ್ಮೂರು ಪಾಯಿಂಟ್ ಇಪ್ಪತ್ತೊಂದು ಸ್ಟ್ರೈಕ್ ರೇಟ್, ಆರು ಹಾಫ್ ಸೆಂಚುರಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ನೂರ ಒಂದು ಪಾಯಿಂಟ್ ಅರವತ್ತಾರು ಸ್ಟ್ರೈಕ್ ರೇಟ್ ಹೊಂದಿದ್ರು. Man of the match zero, winning cause thirty two percent. ಅಂತಹದ್ರಲ್ಲಿ ಬಾಬರ್ಗೆ ಅದು ಹೇಗೆ ICC ಟಿ ಟ್ವೆಂಟಿ I ವರ್ಷದ ಕ್ರಿಕೆಟಿಗನಿಗೆ ನಾಮನಿರ್ದೇಶನ ಮಾಡಿತ್ತೋ ಗೊತ್ತಿಲ್ಲ ಅಂತ ನೆಟ್ಟಿಗರು ಗರಂ ಆಗಿದ್ದಾರೆ. ICC ಟಿ ಟ್ವೆಂಟಿ ವರ್ಷದ ಕ್ರಿಕೆಟಿಗ ಪ್ರಶಸ್ತಿಗೆ ನಾಲ್ವರು ಆಟಗಾರರ ಹೆಸರು ನಾಮನಿರ್ದೇಶನಗೊಂಡಿದೆ. ಈ ನಾಲ್ವರು ಆಟಗಾರರ ಪೈಕಿ ಭಾರತದ ಚಾಂಪಿಯನ್ ಬೌಲರ್ ಅರ್ಷದೀಪ್ ಸಿಂಗ್, ಆಸೀಸ್ ದೈತ್ಯ ಬ್ಯಾಟರ್ ಟ್ರಾವಿಸ್ ಹೆಡ್, ಜಿಂಬಾಬ್ವೆ ಆಟಗಾರ Sikandar Raza ಹಾಗೂ ಪಾಕ್ ತಂಡದ ಮಾಜಿ ನಾಯಕ Babar Azam ಸ್ಥಾನ ಪಡೆದುಕೊಂಡಿದ್ದು, ಪ್ರಸ್ತುತ ವರ್ಷ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ್ದಕ್ಕಾಗಿ ಈ ನಾಲ್ವರು ಆಟಗಾರರ ನಾಮನಿರ್ದೇಶನ ಮಾಡಲಾಗಿದೆ. ಈ ನಾಲ್ವರು ಆಟಗಾರರ ಪೈಕಿ ಯಾರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ವರ್ಷದ ಟಿ ಟ್ವೆಂಟಿ ಕ್ರಿಕೆಟಿಗ ಪ್ರಶಸ್ತಿ ಸಿಗಬಹುದು ಅನ್ನೋದನ್ನ ಕಾದು ನೋಡಬೇಕಿದೆ. ಟ್ರಾವಿಸ್ ಹೆಡ್. ಆಸ್ಟ್ರೇಲಿಯಾದ ಸ್ಫೋಟಕ ಎಡಗೈ ಬ್ಯಾಟರ್ ಟ್ರಾವಿಸ್ ಹೆಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ಯಾಲೆಂಡರ್ ವರ್ಷದಲ್ಲಿ ಅತ್ಯದ್ಭುತ ಪ್ರದರ್ಶನ ತೋರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಸ್ಟ್ರೇಲಿಯಾ ಪರ ಒಟ್ಟು ಹದಿನೈದು ಟಿ ಟ್ವೆಂಟಿ ಪಂದ್ಯಗಳನ್ನಾಡಿ ನೂರ ಎಪ್ಪತ್ತೆಂಟು ಪಾಯಿಂಟ್ ನಲವತ್ತೇಳರ ಸ್ಟ್ರೈಕ್ ರೇಟ್ನಲ್ಲಿ ಐನೂರ ಮೂವತ್ತೊಂಬತ್ತು ರನ್ ಸಿಡಿಸಿ ಮಿಂಚಿದ್ದಾರೆ. Sikandar Raza. ಜಿಂಬಾಬ್ವೆ ಮೂಲದ ಸ್ಟಾರ್ ಆಲ್ರೌಂಡರ್ Sikandar Raza ಅವರ ಪಾಲಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ಅವಿಸ್ಮರಣೀಯವಾಗಿದೆ. ಈ ವರ್ಷ ರಾಜಾ ಜಿಂಬಾಬ್ವೆ ಪರ ಇಪ್ಪತ್ನಾಲ್ಕು ಟಿ ಟ್ವೆಂಟಿ ಪಂದ್ಯಗಳನ್ನು ಆಡಿ ಐನೂರ ಎಪ್ಪತ್ಮೂರು ರನ್ ಸಿಡಿಸಿದ್ದಾರೆ. ಇನ್ನು ಇದಷ್ಟೇ ಅಲ್ಲದೆ ಬೌಲಿಂಗ್ನಲ್ಲಿ ರಾಜಾ ಇಪ್ಪತ್ನಾಲ್ಕು ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ. Babar Azam. ಪಾಕಿಸ್ತಾನ್ ಕ್ರಿಕೆಟ್ ತಂಡದ ಮಾಜಿ ನಾಯಕ Babar Azam ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರನ್ ಹೊಳೆಯನ್ನೇ ಹರಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ Babar Azam ಪಾಕಿಸ್ತಾನ್ ಪರ ಇಪ್ಪತ್ನಾಲ್ಕು ಟಿ ಟ್ವೆಂಟಿ ಪಂದ್ಯಗಳನ್ನಾಡಿ ಏಳ್ನೂರ ಮೂವತ್ತೆಂಟು ರನ್ ಸಿಡಿಸಿದ್ದಾರೆ. ಇನ್ನು ಅರ್ಷದೀಪ್ ಸಿಂಗ್. ಟೀಂ ಇಂಡಿಯಾ ಎಡಗೈ ವೇಗಿ ಅರ್ಷದೀಪ್ ಸಿಂಗ್ ಐಸಿಸಿ ವರ್ಷದ ಟಿ ಟ್ವೆಂಟಿ ಕ್ರಿಕೆಟಿಗ ಪ್ರಶಸ್ತಿಯ ರೇಸ್ನಲ್ಲಿರುವ ಏಕೈಕ ಭಾರತೀಯ ಆಟಗಾರ ಎನಿಸಿಕೊಂಡಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ಅರ್ಷದೀಪ್ ಸಿಂಗ್ ಭಾರತ ಟಿ ಟ್ವೆಂಟಿ ತಂಡದ ಅವಿಭಾಜ್ಯ ಅಂಗವಾಗಿ ಗುರುತಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರ್ಷದೀಪ್ ಭಾರತ ಪರ ಹದಿನೆಂಟು ಟಿ ಟ್ವೆಂಟಿ ಪಂದ್ಯಗಳನ್ನಾಡಿ ಮೂವತ್ತಾರು ವಿಕೆಟ್ ಕಬಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯಲ್ಲೂ ಅರ್ಷದೀಪ್ ಗರಿಷ್ಠ ಹದಿನೇಳು ವಿಕೆಟ್ ಪಡೆದ ದಾಖಲೆ ಬರೆದಿದ್ರು. ಒಟ್ಟಿನಲ್ಲಿ ಟೀಂ ಇಂಡಿಯಾ ಎಡಗೈ ವೇಗಿ ಅರ್ಷದೀಪ್ ಸಿಂಗ್ ಐಸಿಸಿ ವರ್ಷದ ಟಿ ಟ್ವೆಂಟಿ ಕ್ರಿಕೆಟಿಗ ಪ್ರಶಸ್ತಿಯ ರೇಸ್ನಲ್ಲಿರುವ ಏಕೈಕ ಭಾರತೀಯ ಆಟಗಾರ ಎನಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ Babar Azam ಪಾಕಿಸ್ತಾನ್ ಪರ ಇಪ್ಪತ್ನಾಲ್ಕು ಟಿ ಟ್ವೆಂಟಿ ಪಂದ್ಯಗಳನ್ನಾಡಿ ಏಳ್ನೂರ ಮೂವತ್ತೆಂಟು ರನ್ ಸಿಡಿಸಿದ್ದಾರೆ. ಹೀಗಂದ ಮಾತ್ರಕ್ಕೆ ಟಿ ಟ್ವೆಂಟಿ I ವರ್ಷದ ಕ್ರಿಕೆಟಿಗ ನಾಮನಿರ್ದೇಶನಗೊಳಿಸಿದ್ದು ಸರಿಯಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಮತ್ತಷ್ಟು ಸ್ಪೋರ್ಟ್ಸ್ ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.